ನೋಡಿ, ಈಗ ನಾನು ಬಿಡಿ ಬಿಡಿ, ಸಾಕು, ಕೂರ್ಸಿ.
ಓ, ಅಣ್ಣ, ಕಾಲ ಹಿಡ್ಕಕ್ಲ.
ಮುಂದೆ ಕೂರ್ಸಿ, ಏನಿಲ್ಲ, ಆರಾಮಾಗಿ.
ಅಣ್ಣ, ಕಾಲ ಹಿಡ್ಕಕ್ಲ ಕಣಣ್ಣ.
ಉಗುಳಿ ಮುಜು.
ಇಲ್ಲಿ ಕಾಲು ಅದಕ್ಕೆ ಎಲ್ಲರೂ ಮಾಡ್ಕೊಳ್ಳಿ ಹಂಗೆ.
ಇಲ್ಲಿ ಬಾ, ಹಿಡ್ಕಕ್ಕಿಲ್ಲ. ಅಯ್ಯೋ, ಅದು ಅಳ್ತೈತೆ. ಭಾರಿ ಭಯ ಕಣಪ್ಪ.
ಮುಂದೆ ಕಾರ್ ಹೋಗ್ಬಿಡಿ.
ಏ, ಭಾರಿ ಹೆದ್ರ್ಕತೈತೆ.
ಹೆದರಿಕೆ ಆಗುತ್ತಾ?
ಹ್ಞೂ ಕಣಣ್ಣ. ನಾನೇ ಹೆದ್ರು ಕುತ್ಕೊಂಡೆ ಆಯ್ತು. ಅದು ಆ ಕಡೆ ಈ ಕಡೆ ನಡ್ಕೊಂಡು ಕಾಲು ಎತ್ತಾಕ್ತದಲ್ಲ, ಆಗ ವಾಲಾಡ್ತದಲ್ಲ, ಭಯ.
ಹಿಂಗೆ ಹಿಂಗೆ ಅಲ್ಲಾಡುತ್ತೆ, ಆನೆ ಮೇಲೆ ಕೂತ್ಕೊಂಡು ಅಲ್ಲಾಡಂಗೆ.
ಎಷ್ಟು ಭಯ ಆಯ್ತದೆ ಗೊತ್ತಾ? ಸಣ್ಣದ್ ಕರ್ಕೊ ಕೂರಿಸ್ಕೊಂಡಂಗೆ ನೀವು.
ಇಲ್ಲ, ಕೂರ್ಬೋದು. ಸಣ್ಣ ಪಾಪಕ್ಕೆ ಹಿಡ್ಕೊಂಡು ಕೂರ್ಬೋದು, ಏನಿಲ್ಲ. ಅವ್ರ ಪಾಪಗೆ ಹಿಡ್ಕೊಂಡ್ರೆ ಅದೇನಿಲ್ಲ ಅವನ ಕೈಯಲ್ಲಿ.
ಅಳ್ತಾನಲ್ಲ ಮಗಳ ಪಪ್ಪಗೆ ಆಯನು. ಅಲ್ಲಿ ಭಯ ಆಯ್ತು, ಇಳಲ್ಲಲ್ವಾ?
ಇಳಿಯೋದಲ್ವಾ ಡೌನಲ್ಲಿ, ಅದಕ್ಕೇನೆ.
ಅಬ್ಬಾ, ಅಲ್ಲಿ ಭಯ ಆಯ್ತು.
ಲೆವೆಲಲ್ಲಿ ಏನೂ ಆಗಲ್ಲ.
ಓ ಅರೇ, ಅದ್ ಕಿರ್ಚ್ಕತೈತೆ.
ತಿರ್ಸ್ಕೊಳ್ತೀನಿ ತಡೀರಿ ಇಲ್ಲಿ ಮುಂದೆ.
ಅಣ್ಣ, ಕಾರ್ ಬರ್ತೈತೆ.
ಬರ್ಲಿ ಬರ್ಲಿ, ಅಲ್ಲಿ ತನಕ ಹೋಗಲ್ಲ ನಾವು, ಇಲ್ಲೇ ತಿರ್ಸ್ಕೊಳ್ತೀವಿ. ಒಂದು ಚೂರು ಸೈಡ್ ಬಿಟ್ಬಿಡೋಣ, ಹೋಗ್ಬಿಡ್ಲಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಕುದುರೆ ರೈಡಿಂಗ್ ಎಲ್ಲ?
ಸರ್, ಇದು ನಮ್ಮ ತಂದೆಯವರು ಮೊದಲಿಂದನೂ ಮಾಡ್ತಾವ್ರೆ, ನಾವೊಂದು 10-12 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾಂ, ಯಾವ ಊರು ನಿಮ್ಮದು?
ನಮ್ಮದು ಹಾಸನ ಸರ್.
ಹಾಸನ.
ಹಾಂ,
ಎಷ್ಟು ದಿನ ಇರ್ತದೆ ಇಲ್ಲಿ?
ಇನ್ನು ಇವತ್ತು ನಾಳೆ 2 ದಿವಸ ಇಲ್ಲೇ ಇರ್ತೀವಿ ಸರ್ ಜಾತ್ರೆಯಲ್ಲಿ.
ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ ಒಬ್ಬೊಬ್ಬರಿಗೆ?
ಮಕ್ಕಳಿಗಾದರೆ 50, ದೊಡ್ಡವ್ರಿಗಾದರೆ 100.
ವರ್ಕೌಟ್ ಆಗುತ್ತಾ?
ಆಗುತ್ತೆ, ಏನು ಮಾಡೋದು ಈಗ, ಅಷ್ಟು ದಿನ ಕರೆದವ್ರೆ, ಏನೋ ಒಂದು ಆಗಿದ್ದಷ್ಟು ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ, ಓಕೆ okay sir, thanks.
ಹಾಯ್ ಗೈಸ್, ನಾನು ಗವಿ ಸಿದ್ದೇಶ್ವರ ಬೆಟ್ಟದ ಮೇಲೆ ಇದ್ದೀನಿ. ಇಲ್ಲಿ ಶಿವರಾತ್ರಿ ದಿನ, ವರ್ಷ ವರ್ಷ ಶಿವರಾತ್ರಿ ಮಾರನೇ ದಿನ ಜಾತ್ರೆ ನಡೆಯುತ್ತೆ ಇಲ್ಲಿ, ಸಿದ್ದೇಶ್ವರ ಜಾತ್ರೆ. ಇಲ್ಲಿ ತುಂಬ ಜನ ಬರ್ತಾರೆ ಇಲ್ಲಿ. ಇದು ಉದ್ಭವಲಿಂಗ ನೋಡಿ. ಇಲ್ಲಿ ಗವಿ ಒಳಗಡೆ ದೇವಸ್ಥಾನ ಇದೆ ಇಲ್ಲಿ. ಇದು ಉದ್ಭವಲಿಂಗ, ಇದು ಸಿದ್ದೇಶ್ವರ ಸ್ವಾಮಿಯ ಉದ್ಭವಲಿಂಗ. ಬಂದ್ಬಿಟ್ಟು ಕೊಡ್ಲಿಪೇಟೆ ಹೋಬಳಿ ಬೆಸರಂಚೆ ಆಗಲಿ ಅಂತೇಳಿ ಊರು. ಇಲ್ಲಿ ಗವಿಸಿದ್ದೇಶ್ವರ ಸ್ವಾಮಿಯ ಜಾತ್ರೆ ನಡೆಯುತ್ತೆ ವರ್ಷ ವರ್ಷ. ಶಿವರಾತ್ರಿ ಮಾರನೇ ದಿನ ಜಾತ್ರೆ ನಡೆಯುತ್ತೆ ಇಲ್ಲಿ.
ಕರ್ಕೊಳ್ಳ? ಕರ್ಕೊಳ್ಳ?
ಬೇಡ ಬೇಡ, ಆಯ್ತು ಆಯ್ತು.
ಬೇಡ, ಇಳಿಸಿ, ಕರ್ಕೊಳ್ತೀನಿ.
ಇಟ್ಕೊಳ್ಳಿಲ್ಲ ಅಂದ್ರೆ ಕೈ ಬಿಟ್ಬಿಡು ಅಷ್ಟೇ ಮಾಮೂಲಿ.
ಎತ್ಕೊಳ್ಳ.
ಅಲ್ಲಿ ಅಕ್ಕಯ್ಯ ನೋಡು.
ನೋಡು ಅಲ್ಲಿ ಅಕ್ಕ.
ಕೂಕು ನೋಡಲ್ಲಿ, ಕೂಕು ಬರ್ತದೆ ಈಗ.
ಆಯ್ ಮಾಡು ಅಕ್ಕನಿಗೆ, ಆಯ್ ಮಾಡು.
ಉಲ್ಲೆ ಶಮಿ, ಇಲ್ಲಿ ಇಲ್ಲಿ ಇಲ್ಲಿ. ಅಲ್ಲಿ ಅಕ್ಕಯ್ಯ ನೋಡಲ್ಲಿ, ಅಕ್ಕಯ್ಯ, ಅಕ್ಕಯ್ಯ ನೋಡು ಅಲ್ಲಿ. ಅಭಿ, ಅಭಿ ಮಾಮ ನೋಡು, ಅಭಿ, ಅಭಿ, ಅಭಿ. ಅಲ್ಲಿ ನೋಡು, ಕಾರು ಮಗನೇ, ಬೈಕು, ಬೈಕು, ಅಲ್ಲಿ ಬೈಕು. ಅಲ್ಲಿ ಟರ್ನ್ ಮಾಡ್ದಾಗ ಎತ್ಕೊಳ್ತೀನಿ. ಇಲ್ಲ ಮಗನ, ಅಳ್ಬೇಡ. ನೋಡಲ್ಲ ಅಕ್ಕ. ಈಗ ಸುಮ್ಮನೆ ಆಯ್ತು.